ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೂ ಕೂಡ. ಇವತ್ತಿನ ವ್ಲಾಗು ಟೈಮ್ ಬಂದು ನೋಡಿ 10 ಗಂಟೆ, ಅಂದರೆ ಬೆಳಗ್ಗೆ 10 ಗಂಟೆ ಅಂತ ಅನ್ಕೊತಾ ಇದ್ದೀರಾ? ಖಂಡಿತವಾಗ್ಲೂ ಅಲ್ಲ, ಇದು ಬಂದು ರಾತ್ರಿ 10 ಗಂಟೆಗೆ ಶುರು ಮಾಡ್ತಾ ಇದ್ದೀನಿ. ಏನಿರ್ಬೋದು ರಾತ್ರಿ 10 ಗಂಟೆಗೆ ವ್ಲಾಗ್ ಶುರು ಮಾಡ್ತಾ ಇದ್ದೀರಾ ಅಂತ ಅನ್ಕೊತಾ ಇದ್ದೀರಾ? ಖಂಡಿತವಾಗ್ಲೂ ನೋಡಿ, ನಮ್ಮೂರಲ್ಲಿ ನಿನ್ನೆ, ಇವತ್ತು, ನಾಳೆ ಸೋಮವಾರದವರೆಗೂ ಕೋಡಮ್ಮನ ಜಾತ್ರೆ ನಡೀತಾ ಇದೆ. ಅಂದರೆ ಒಂದೊಂದು ದಿನನೂ ಕೂಡ ಒಂದೊಂದು ಕಾರ್ಯಕ್ರಮ ಇರುತ್ತೆ. ನಿನ್ನೆ ಅಂದರೆ ಶುಕ್ರವಾರ ರಾತ್ರಿ ಊರೊಳಗಡೆಯಿಂದ ಮೆರವಣಿಗೆ ದೇವರು ನೆಲಿಯಮ್ಮ ಗುಡಿ ಹತ್ರ ಹೋಗಿದೆ. ಅಂದರೆ ಆರತಿಗಳ ಸಮೇತವಾಗಿ ದೇವರನ್ನ ನೆಲಿಯಮ್ಮ ಗುಡಿ ಹತ್ರ ಬಿಟ್ಟು ಬಂದಿದ್ದಾರೆ. ಇವತ್ತು ನೈಟು ಅಂದರೆ ಶನಿವಾರ ನೈಟ್ ಏನಿದೆ, ತೇರು, ದಾಸೋಹ ವ್ಯವಸ್ಥೆ ಹಾಗೆ ಆರ್ಕೆಸ್ಟ್ರಾ ಇಷ್ಟು ಕೂಡ ಇವತ್ತಿದೆ. ಅದಕ್ಕೆ ಹೋಗೋಣ ಅಂತ ಹೇಳಿ, ಅಂದರೆ ಅದು ರಾತ್ರಿನೇ ತೇರಿರೋದು, ಅಂದರೆ ಮಧ್ಯರಾತ್ರಿ 1:30ಗೆ ತೇರು. ಅದಕ್ಕೋಸ್ಕರ ನಾನು 10 ಗಂಟೆಗೆ ಊಟ ಎಲ್ಲ ಮುಗಿಸಿ ರೆಡಿಯಾಗಿದ್ದೀನಿ. ಆದರೆ ತೇರಿರೋದು ಮಾತ್ರ 1:30ವರೆಗೂ ಅಲ್ಲೆಲ್ಲ ಓಡಾಡ್ತಾ ತೇರು ನೋಡಿಕೊಂಡು ಬರೋದ್ರೊಳಗಡೆ 2 ಗಂಟೆ ಆಯಿತು, 3 ಗಂಟೆ ಖಂಡಿತವಾಗ್ಲೂ ಆಗುತ್ತೆ. ಹಾಗೆ 2 ಮತ್ತು 3ನೇ ದಿನ, ಎರಡನೇ ದಿನ ಏನಿರುತ್ತೆ ಅಂದರೆ ಮುತ್ತಿನ ಪಲ್ಲಕ್ಕಿ. ಹಾಗೆ ಈ ವರ್ಷ ವಿಶೇಷವಾಗಿ gowdagere Chamundeshwari ಬಸವಣ್ಣ ಆಗಮನ, ಹಾಗೆ varthurSantosh hallikar ಅವರು ಇವರು ಕೂಡ ಆಗಮಿಸ್ತಾ ಇದ್ದಾರೆ. ಸ್ವಲ್ಪ ಸ್ಪೆಷಲ್, ಯಾಕೆಂದರೆ ನಾನು ಕೂಡ ಗೌಡಗೆರೆಗೆ ಇವಾಗ ಹೋಗ್ತಾ ಇರೋದ್ರಿಂದ ಬಸಪ್ಪನವ್ರು ಬರ್ತಾ ಇದ್ದಾರೆ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಅವರು ಕೂಡ ಬರ್ತಾ ಇದ್ದಾರೆ. ನಾಳೆನೂ ಕೂಡ ನಾನು ದೇವಸ್ಥಾನದ ಹತ್ರ ಹೋಗ್ತೀನಿ, ಯಾಕೆಂದರೆ ಬಸಪ್ಪನವ್ರ ಆಶೀರ್ವಾದನೂ ಕೂಡ ತಗೊಬೇಕಲ್ಲ, ಅದಕ್ಕೋಸ್ಕರ. ನಮ್ಮೂರಿನ ಕೋಡಮ್ಮನ ಜಾತ್ರೆ ಯಾವ ರೀತಿ ಆಯಿತು, ಹಾಗೆ ಸೋಮವಾರ ಎಲ್ಲ ಮನೆಗಳಿಗೂ ಕೂಡ ಮಡ್ಲಕ್ಕಿಗೆ ಬರುತ್ತೆ ಕೋಡಮ್ಮ. ಎಲ್ಲ ಮನೆಗಳಿಗೂ ಕೂಡ ಪ್ರತಿ ವರ್ಷವೂ ಕೂಡ ಮಡ್ಲಕ್ಕಿಗೆ ಬರುತ್ತೆ. ಇದನ್ನೆಲ್ಲ ನಾನು ಇದೇ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ದಯವಿಟ್ಟು ನೀವೆಲ್ಲ ನನ್ನ ವ್ಲಾಗ್ಗೆ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಆಗಿದ್ರೆ ಜಾತ್ರೆಗೆ ನಿಮ್ಮನ್ನು ಕೂಡ ನಾನು ಕರ್ಕೊಂಡು ಹೋಗ್ತೀನಿ.
ನಾನೀಗ ಹೊರಟು ಅಲ್ಲಿಂದ ಅಂದರೆ ಊರೊಳಗಡೆಯಿಂದ ನೆಲಿಯಮ್ಮನ ದೇವಸ್ಥಾನ ಇರೋದು ಊರ ಆಚೆ ಇದೆ. ಅಲ್ಲಿಗೆ ಬಂದಾಗ ಟೈಮ್ ಬಂದು ಆಲ್ರೆಡಿ 11:30 ಆಗಿತ್ತು. ಜಾತ್ರೆ ಎಲ್ಲ ಯಾವ ರೀತಿ ಶುರುವಾಗಿದೆ ನೋಡಿ. ನಮ್ಮೂರಲ್ಲಿ ಜಾತ್ರೆಗಳಿಗೆ ಬರ ಇಲ್ಲ, ವರ್ಷಕ್ಕೆ 3 ಜಾತ್ರೆ ಆಗುತ್ತೆ. ಅಂದರೆ ವಾನ, ಅದು ಮನೆಯಲ್ಲಿ ಕಳಸ ಪೂಜೆಯೂ ಕೂಡ ಅವತ್ತೇ ಇರುತ್ತೆ, ಊರಲ್ಲಿ ದೇವ್ರುಗಳು ಉತ್ಸವ ಎಲ್ಲ ಇರುತ್ತೆ. ಅದಾದಮೇಲೆ ರಂಗನಾಥ ಸ್ವಾಮಿ ತೇರು, ಅದು ಕೂಡ ಇದೇ ತಿಂಗಳಲ್ಲಿ. ಈಗ ಒಂದು ವಾರದಿಂದ ರಂಗನಾಥ ಸ್ವಾಮಿ ತೇರಾಗಿತ್ತು. ಯುಗಾದಿ ಹಬ್ಬ ಇನ್ನೊಂದು ವಾರ ಇದೆ ಅನ್ನೋ ಹಾಗೆ ಕೋಡಮ್ಮನ ಜಾತ್ರೆ 3 ದಿನಗಳ ಕಾಲ ನಡೆಯುತ್ತೆ. 3 ದಿನ ಅಂದರೆ ಗುರುವಾರ ಸಾಯಂಕಾಲ ದೇವರು ಊರೊಳಗಡೆಯಿಂದ ಮೆರವಣಿಗೆ ದೇವರು ನೆಲೆಯಮ್ಮನ ದೇವಸ್ಥಾನದ ಹತ್ರ ಬಂದಿತ್ತು, ಆರತಿಗಳೆಲ್ಲ ಉತ್ಸವ ಮಾಡಿಕೊಂಡು. ಇನ್ನು ಶುಕ್ರವಾರ ನೈಟು ತೇರಿರುತ್ತೆ, ಶನಿವಾರ ಮುತ್ತಿನ ವಾನ ಇರುತ್ತೆ, ಹಾಗೆ ಭಾನುವಾರ ಹಗಲು ಜಾತ್ರೆ ಇರುತ್ತೆ. ಭಾನುವಾರ ನೈಟು ಊರೊಳಗಡೆ ಬರುತ್ತೆ. ಇನ್ನು ಸೋಮವಾರ ಊರೊಳಗಡೆ ಎಲ್ಲ ಎಲ್ಲರ ಮನೆಗಳಿಗೂ ಕೂಡ ಮಡ್ಲಕ್ಕಿಗೆ ಹೋಗ್ತಾಳೆ ತಾಯಿ. ಇದು ಇವತ್ತು ಶುಕ್ರವಾರ ನೈಟು ನಾನು ಮೊದಲನೇ ದಿನ ಬಂದಿರೋದು. ಬಂದು ದೇವರಿಗೆಲ್ಲ ಹಣ್ಣು ಕಾಯಿ ಎಲ್ಲ ಮಾಡಿಸಿದ್ದಾಯಿತು. ದೇವರು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಿಜವಾಗ್ಲೂ ನೀವು ನೋಡಬೇಕು ಎಷ್ಟು ಚೆನ್ನಾಗಿ ಎದ್ದು ಬರ್ತಾಯಿದ್ದೆ ಅನ್ನಾಗಿತ್ತು. ಇನ್ನು ಮೆರವಣಿಗೆ ದೇವ್ರನ್ನ ಈ ರೀತಿ ಉಯ್ಯಾಲೆಯಲ್ಲಿ ಕೂರಿಸಿದ್ರು. ನಾನು ಕೂಡ ತೂಗಿ ಅವಳ ಆಶೀರ್ವಾದನೂ ಕೂಡ ತಗೊಂಡೆ. ನಮಗೆ ಕೋಡಮ್ಮ ಅಂತಂದರೆ ಮನೆ ಮೆಂಬರ್ ಅನ್ನೋ ರೀತಿಯೇ ಆಗಿದೆ. ಮಾತೆತ್ತಿರೆ ಕೋಡಮ್ಮ, ಬೇಜಾರಾದರೂ ಕೋಡಮ್ಮ, ಖುಷಿಯಾದರೂ ಕೋಡಮ್ಮ, ಎಲ್ಲ ಹತ್ರಕ್ಕೂ ಕೋಡಮ್ಮ ಕೋಡಮ್ಮ ಅನ್ನೋದೇ ಆಗುತ್ತೆ. ನಾನು ದೇವರೆಲ್ಲ ನೋಡಿಕೊಂಡು ಆಚೆ ಬಂದೆ. ಅಷ್ಟರಲ್ಲಿ ತೇರು ಮುಂದೆ ತೇರನ್ನು ಎಳೆಯೋದಕ್ಕೆ ಈ ರೀತಿ ಹೋಮ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ತಿದ್ರು. ತೇರಿರೋದು ಇನ್ನೂ ಮಧ್ಯರಾತ್ರಿ 1:45 2 ಗಂಟೆಗಾಗಿರೋದ್ರಿಂದ ಇನ್ನೂ ಹೋಮ ಕೂಡ ಶುರು ಮಾಡಿರಲಿಲ್ಲ. ನೋಡಿ ತೇರನ್ನು ಎಷ್ಟು ಚೆನ್ನಾಗಿ ಚಿಕ್ಕದಾಗಿ ಚೊಕ್ಕವಾಗಿ ಸಖತ್ತಾಗಿ ಅಲಂಕಾರ ಮಾಡಿದರು. ಅದಾದಮೇಲೆ ಆ ಕಡೆ ಆರ್ಕೆಸ್ಟ್ರಾ ಕೂಡ ನಡೀತಾ ಇತ್ತು. ನೋಡಿ ಆರ್ಕೆಸ್ಟ್ರಾದ ಹತ್ರ ಜನಗಳೆಲ್ಲ ನೋಡ್ತಾಯಿದ್ರು. ಆರ್ಕೆಸ್ಟ್ರಾ ಮುಗಿದ ಮೇಲೆ ದೇವ್ರ ಉತ್ಸವ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ತೇರು ಎಳಿತಾರೆ. ಟೈಮ್ ಕೂಡ ಎಲ್ಲ ಅರೇಂಜ್ ಮಾಡಿಕೊಂಡೆ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಅವರು ಇಟ್ಕೊಂಡಿರ್ತಾರೆ. ನೋಡಿ ಇವಾಗ ದೇವರನ್ನ ಎತ್ತಿದ್ರು. ದೇವರು ಈ ರೀತಿಯಾಗಿ ಉತ್ಸವ ಮಾಡಿಕೊಂಡು 3 ಸುತ್ತು ದೇವಸ್ಥಾನ, ಹಾಗೆ ಇನ್ನು ಉಳಿದಿರ್ತಕ್ಕಂಥ ಸಣ್ಣ ಪುಟ್ಟ ದೇವ್ರುಗಳೆಲ್ಲ ಇದೆ, ಅಲ್ಲಿ ಎಲ್ಲ ಹೋಗಿ ಹಣ್ಣು ಕಾಯಿನ ಮಾಡಿಸ್ಕೊಂಬರ್ತಾಳೆ. ನೋಡಿ ದೇವ್ರಿಗೆ ಎಷ್ಟು ಚೆನ್ನಾಗಿ ಹೂಗಳನ್ನ ಎರಚ್ತಾಯಿದ್ರು, ಎಷ್ಟು ಚೆನ್ನಾಗಿ ಕುಣಿಸ್ತಾರೆ, ಹೊಗಳುತ್ತಾರೆ. ಅದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ ಅಂತಲೇ ಹೇಳ್ಬೋದು. ನಾನಂತೂ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಜೊತೆ jaathre ಶೇರ್ ಮಾಡಿಕೊಳ್ಳೇಬೇಕು ಅಂತ ಎರಡೂ ದಿನವೂ ಕೂಡ ದೇವಸ್ಥಾನದ ಹತ್ರ ಹೋದೆ. ನೋಡಿ ಈ ರೀತಿಯಾಗಿ ನಮ್ಮೂರಲ್ಲಿ ಕೋಡಮ್ಮ ಅಂತೂ ದಿನ ದಿನ ಬಿಟ್ಟು ದಿನ ಊರಲ್ಲಿ ಓಡಾಡ್ತಲೇ ಇರ್ತಾಳೆ. ಅದಾದಮೇಲೆ ದೇವ್ರ ಉತ್ಸವ ಎಲ್ಲ ನಡೀತಾ ಇತ್ತು. ಅಷ್ಟರಲ್ಲಿ ನಾವು ತೇರಿಗೆ ಹೂವು ಮತ್ತು ಅಂದರೆ ದವನ ಮತ್ತು ಬಾಳೆಹಣ್ಣನ್ನು ರೆಡಿ ಮಾಡ್ಕೊತಿದ್ಲು ರೇಖಾ ಮತ್ತು ಗೀತಾ ಎಲ್ಲರೂ. ಯಾಕೆಂತಂದರೆ ತೇರು ಅಂತಂದರೆ ದವನ ಬಾಳೆಹಣ್ಣು ಎಸೆಯೋದೇ ಅದು. ಹರಕೆ ಕಟ್ಕೊಂಡು ನಾವು ಅಂದ್ಕೊಂಡಿದ್ದಾಗಲಿ ಅಂತ ಬಾಳೆಹಣ್ಣನ್ನು ತೇರಿಗೆ ಎಸೆಯೋದು ಪದ್ಧತಿ ಅಂತಲೇ ಹೇಳ್ಬೋದು. ನೋಡಿ ತೇರೆಲ್ಲ ರೆಡಿಯಾಗಿತ್ತು. ಇದಕ್ಕೆ ಪೊಲೀಸ್ ಕೂಡ ಬರ್ತಾರೆ, ಯಾಕೆಂದರೆ ನಮ್ಮ ದೇವರು ಮುಜರಾಯಿಗೆ ಸೇರಿದೆ, ಅದಕ್ಕೋಸ್ಕರ ಏನಾದರೂ ಗಲಾಟೆ ಆದರೆ ಅಂತ ಹೇಳಿ ಪೊಲೀಸ್ ಕೂಡ ಬಂದಿದ್ದರು. ಯಾವುದೇ ರೀತಿ ಗಲಾಟೆ ಆಗ್ದಂಗೆ ನಮ್ಮೂರ ದೇವಸ್ಥಾನದ ಜಾತ್ರೆ ತುಂಬ ಚೆನ್ನಾಗಿ ನಡೀತಾ ಇದೆ. ಜನಗಳಂತೂ ಅಷ್ಟು ಟೈಮ್ ಆಗಿದ್ದರೂ ಕೂಡ ಪ್ರತಿ ವರ್ಷವೂ ಕೂಡ ಇದೇ ರೀತಿ ಜನ ಸೇರುತ್ತೆ. ಕೋಡಮ್ಮನಿಗೆ ಒಕ್ಕಲು ಮನೆ ತಂದವರೆಲ್ಲ ಜಾಸ್ತಿ ಜಾಸ್ತಿ ಬೇರೆ ಬೇರೆ ಊರುಗಳೆಲ್ಲ ಇದ್ದಾರೆ. ಅವರೆಲ್ಲರೂ ಕೂಡ ಬಂದು ಇದೇ ರೀತಿ ಅಲ್ಲೇ ಉಳ್ಕೊತಾರೆ 2-3 ದಿನ ಅಂತಲೇ ಹೇಳ್ಬೋದು. ನೋಡಿ, ತಾಯಿ ಇವಾಗ ಆ ತೇರ ಮೇಲೆ ಹೋಗೋದಕ್ಕೆ ಶುರುವಾಗ್ತಿದ್ದಾಳೆ. ಬಾಳೆಹಣ್ಣುಗಳೆಲ್ಲ ಹೀಗೆ ಎಸಿಬೇಡಿ ಅಂತ ಅವರು ಹೇಳ್ತಾ ಇದ್ದಾರೆ. ಯಾಕೆ ಅಂತಂದರೆ ದೇವರು ಹೋಗಿ ಕೂತ್ಕೊಂಡು ಪೂಜೆ ಎಲ್ಲ ಆದಮೇಲೆ ತೇರು ಎಳೆಯೋದು. ಅದಕ್ಕೋಸ್ಕರ ಇದೊಂದು ಇನ್ಸಿಡೆಂಟ್ ಹೇಳಬೇಕು. ಮೊನ್ನೆ madhuramma ನ ಜಾತ್ರೆಯಲ್ಲಿ ಆಗಿರ್ತಕ್ಕಂಥದ್ದು. ಪಾಪ ಅವರು ಅಷ್ಟು ಎತ್ತರದ ತೇರೇನು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಮ್ಮ ಭಕ್ತಿ ಮನಸ್ಸಿನಲ್ಲಿರಬೇಕು, ತಾಯಿಗೆ ಅಥವಾ ದೇವರಿಗೆ ತಿಳಿದ್ರೆ ಸಾಕು. ಅಷ್ಟು ಎತ್ತರದ ತೇರು ಮಾಡಿದಾರಲ್ಲ, ಪಾಪ ಎಷ್ಟು ತೊಂದರೆ ಆಗಿದೆ. ಅದನ್ನು ನೋಡಿದರೆ ತುಂಬ ಬೇಜಾರಾಗುತ್ತೆ. ಅದು ಯಾವ ರೀತಿ ಬಿತ್ತು ಆ ಥರ ಎಲ್ಲ ಜನಗಳು ಭಕ್ತಿಯನ್ನು ಏನು ತೋರಿಸೋ ಅವಶ್ಯಕತೆ ಇಲ್ಲ. ಎಷ್ಟು ಆಗುತ್ತೆ ಅಂದರೆ ಅದು ರೂಲ್ಸ್ ಇರುತ್ತಲ್ಲ, ಅಷ್ಟು ತೇರುಗಳನ್ನ ಮಾಡಿಕೊಂಡು ದೇವ್ರುಗಳನ್ನ ಉತ್ಸವ ಮಾಡಿದ್ರೆ ಎಲ್ರಿಗೂ ಕೂಡ ಒಳ್ಳೆಯದು. ತೇರೆಲ್ಲ ಎಳೆದಿದ್ದಾದಮೇಲೆ ಪಟಾಕಿಗಳನ್ನ ಸಿಡಿಸೋದಕ್ಕೆ ಶುರು ಮಾಡಿದರು. ಅಲ್ಲಿಗೆ ಅವತ್ತಿನ ಕಾರ್ಯಕ್ರಮ ಎಲ್ಲ ಮುಗಿಯಿತು. ನಾವು ಕೂಡ ಜಾತ್ರೆ ಎಲ್ಲ ಸುತ್ತಾಡಿಕೊಂಡು ಅವತ್ತಿನ ಮಧ್ಯರಾತ್ರಿಲಿ 2 ಗಂಟೆಗೆ ಬಂದು ಮಲಗಿದು. ಇನ್ನು ಮುಂದೆ ಮಾರನೇ ಬೆಳಗ್ಗೆ 9:30ಗೆ, ಅಂದರೆ ಮುನ್ನ ಶನಿವಾರ ನೈಟು 9:30ಗೆ ನಾವು ಮತ್ತೆ ದೇವಸ್ಥಾನದ ಹತ್ರ ಹೋದ್ವಿ. ಅವತ್ತು ಎರಡನೇ ದಿನದ ಫಂಕ್ಷನ್ನು. ನಾವು ಹೋಗೋದ್ರೊಳಗಡೆ ಅಲ್ಲೇ gowdagere Chamundeshwari basappa ನವರ ಆಗಮನ ಆಗಿತ್ತು. ನೋಡಿ, ಅದು ಬಂದಿರತಕ್ಕಂಥ ವೆಹಿಕಲ್ ನೋಡಿನೇ ನನಗೆ ಎಷ್ಟು ಆಶ್ಚರ್ಯ ಆಯಿತು ಅಂದರೆ, ಹೌದಾ, basappa ನವ್ರಿಗೆ ಇಂಥ ಒಂದು ಲಕ್ಸುರಿಯಸ್ ಬಸ್ನ ಅರೇಂಜ್ ಮಾಡಿದಾರ ಅಂತ ಹೇಳಿ ಅದರೊಳಗಡೆನೂ ಕೂಡ ತೋರಿಸ್ದೆ. ಸ್ವಲ್ಪ ಗಲೀಜಾಗಲಿ ಅಷ್ಟು ಚೆನ್ನಾಗಿತ್ತು ಅಂತಂದರೆ ಅದಕ್ಕೆ ರೆಡ್ ಮ್ಯಾಟ್ ಕೂಡ ಹಾಕಿದ್ರು. ನಿಮಗೆ ತೋರಿಸ್ತೀನಿ ನೋಡಿ. ಇದರೊಳಗಡೆ ಯಾವುದೇ ಸೀಟ್ಗಳನ್ನೆಲ್ಲ ಹಾಕಿಲ್ಲ, ಗ್ರೀನಲ್ಲಿ ಮ್ಯಾಟ್ ಹಾಕಿದ್ದಾರೆ, ಗೋಣಿ ಚೀಲ ಎಲ್ಲ ಹಾಕಿದ್ದಾರೆ, ಮೆತ್ತಗಿರಲಿ ಮಲಗೋದಿಕ್ಕೆ ಅಂತ ಹೇಳಿ. ತುಂಬ ಚೆನ್ನಾಗಿತ್ತು ಬಸ್ಸು. ಅಷ್ಟರಲ್ಲಿ basappa ನವ್ರು ಬಂದಿದ್ರಲ್ಲ, ನಾವು ಕೂಡ ದೇವಸ್ಥಾನದ ಹತ್ರ ಹೋದ್ವಿ. ಎಲ್ರಿಗೂ ಕೂಡ ಅಷ್ಟರಲ್ಲಿ ಆಶೀರ್ವಾದನೂ ಕೂಡ ಮಾಡ್ತಾಯಿದ್ರು. ಅಷ್ಟು ಜನ ಇದ್ದರೂ ಕೂಡ ನಮ್ಮ basappa ನವ್ರ ಬಗ್ಗೆ ನಿಮಗೆ ನಾನು ಎಲ್ಲ ವಿಡಿಯೋಗಳಲ್ಲೂ ಶೇರ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಾನು gowdagere ಗೆ ಹೋಗ್ತಾ ಇರೋದ್ರಿಂದ ನಿಮ್ಮ ಜೊತೆ ಬಸವಣ್ಣವರು ಯಾವ ರೀತಿ ಇದ್ದಾರೆ ಅಂತಲೂ ಕೂಡ ಶೇರ್ ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿ ಎಲ್ಲ ಭಕ್ತಾದಿಗಳು ಗಲಾಟೆ ಮಾಡ್ತಾಯಿದ್ರು ಕೂಡ ಅಷ್ಟು ಸೈಲೆಂಟಾಗಿ ನಿಂತ್ಕೊಂಡು ನೋಡ್ತಾಯಿದ್ರು. ಭಕ್ತಾದಿಗಳಿಗೆ ಆಶೀರ್ವಾದನೂ ಕೂಡ ಮಾಡ್ತಾಯಿದ್ರು. ನಾವು ಕೂಡ ಹೋಗಿ basappa ನವರ ಆಶೀರ್ವಾದ ತಗೊಂಡೆ. ನಾನು ನಮ್ಮೂರಿಗೆ ಬಸಪ್ಪನವ್ರು ಬಂದಿದ್ದಾರೆ ಅಂದರೆ ನನಗೆ ಒಂಥರ ಎಕ್ಸೈಟ್ಮೆಂಟು. ಯಾಕೆಂದರೆ ನಾನು ಅಲ್ಲಿ ನೋಡಿದ್ದೆ, ಇಲ್ಲೂ ಕೂಡ ನೋಡ್ತಾ ಇದ್ದೀನಿ ಅಂತ ನಾನು ಒಂದು ನಿಮಿಷ ಅದನ್ನು ನಿಂತ್ಕೊಂಡು ನೋಡೋದಕ್ಕೆ ಶುರು ಮಾಡಿದೆ. ಅದು ಕೂಡ ನನ್ನನ್ನು ನೋಡ್ತು. ಆಗ ನಾನು ಕೂಡ ಕೈ ಮುಗಿದು ಪಾದಕ್ಕೂ ಕೂಡ ಬಿದ್ದು ಆಶೀರ್ವಾದ ತೊಗೊಂಡ್ವಿ. ಇದೆಲ್ಲ ಆದಮೇಲೆ ನಾವು ದೇವಸ್ಥಾನದೊಳಗಡೆ ಹೋಗಿ ಹಣ್ಣು ಕಾಯಿನೂ ಕೂಡ ಮಾಡಿಸಿದ್ವಿ. ಯಾಕೆ ಅಂತಂದರೆ ನಿನ್ನೆ ನಾನು ಮಾಡಿಸಿರಲಿಲ್ಲ, ರೇಖಾ ಮಾತ್ರ ಮಾಡಿಸಿದ್ಲು. ಇವತ್ತು ನಾನು ಹಣ್ಣು ಕಾಯಿನ ತೊಗೊಂಬಂದಿದ್ದೆ, ಅದಕ್ಕೋಸ್ಕರ ಹಣ್ಣು ಕಾಯಿನ ಮಾಡಿಸಿದ್ವಿ. ಆದರೆ ಒಂದು ಬೇಜಾರು ಏನು ಅಂತ ಅಂದರೆ ಮಳೆ ಬಂದು ಕೆಲಸನೆಲ್ಲ ಕೆಡಿಸ್ತು ಕಣ್ರಿ. ಬಸಪ್ಪನವರು ಒಂದು 11, 11:30 ತನಕ ಇದ್ದರು. varthur Santosh ಅವರು ಬರಲಿಲ್ಲ, ಅಂದರೆ ಆಗ ಬರಲಿಲ್ಲ. ಅವರು ಕೂಡ ಕಾದು ಕಾದು ಅವರು ಎಲ್ಲಿಗೆ ಹೋಗಿದ್ರು ಅಂತ ಅಂದರೆ ಮುಂದೆ ಶೇರ್ ಮಾಡ್ಕೊತೀನಿ. varthur Santosh ಅವರು madhuramma ನ ಜಾತ್ರೆಗೆ ಹೋಗಿದ್ರಂತೆ. ಅಲ್ಲಿ ತೇರು ಬಿದ್ದು ಸ್ವಲ್ಪ ತೊಂದರೆಗಳಾಯ್ತಲ್ಲ, ಅದರಿಂದ ಅವರು ಅವತ್ತು ನೈಟು ಅಲ್ಲಿಗೆ ಬರೋದು. ಇಲ್ಲಿಗೂ ಕೂಡ ಲೇಟ್ ಆಯಿತು. ಲೇಟು ಅಂತ ಅಂದರೆ ಮಧ್ಯರಾತ್ರಿ 1:30 ಆಯಿತು. ಅಷ್ಟೊತ್ತವರೆಗೂ ಬಸಪ್ಪನವರು ಕಾಯೋದು ತುಂಬ ಕಷ್ಟ ಅಂತ ಹೇಳಿ ಅವರು ಅವಾಗ ಹೊರಟರು. ಎಲ್ಲರೂ ಕೂಡ ಭಕ್ತಾದಿಗಳ ಆಶೀರ್ವಾದ ತೊಗೊಂಡ್ಮೇಲೆ ಬಸಪ್ಪನವ್ರನ್ನ ಕಳಿಸ್ಕೊಟ್ರು. ನೋಡಿ, ಈ ರೀತಿಯಾಗಿ ದೇವಸ್ಥಾನನ ಒಂದು ಸುತ್ತು ಪ್ರದಕ್ಷಿಣೆ ಹಾಕಿ ಬಸ್ಸಲ್ಲೇ ಅವರು ಅಲ್ಲಿಂದ ಹೊರಟರು. ನಾವಂತೂ ತುಂಬ ಖುಷಿಯಾಯಿತು ಬಸಪ್ಪನವ್ರನ್ನ ನೋಡಿ. ಜನಗಳಂತೂ ಎಷ್ಟು ಚೆನ್ನಾಗಿದೆ, ಎಷ್ಟು ಸಮಾಧಾನಕ್ಕಿದೆ ಅಂತ ಎಲ್ಲರೂ ಕೂಡ ಮಾತಾಡ್ತಾಯಿದ್ರು. ನನಗೆ ಎಕ್ಸೈಟ್ಮೆಂಟ್ ಆಗಲಿಲ್ಲ, ಯಾಕೆ ಅಂತಂದರೆ ನಾನು ಆಲ್ರೆಡಿ ಅದನ್ನು 4-5 ಬಾರಿ ನೋಡಿರೋದ್ರಿಂದ ಹೌದು ಅದು ಹಾಗೇ ಇರುತ್ತೆ ಅಂತ ನಾನೇ ಎಲ್ರಿಗೂ ಕೂಡ ಸಾಕಷ್ಟು ಜನಕ್ಕೆ ಹೇಳ್ತಿದ್ದೆ. ಈಗ ಬಸಪ್ಪನವ್ರನ್ನ ಕಳಿಸಿದ ಮೇಲೆ ನಮ್ಮ ಕೋಡಮ್ಮನ ಕುಣಿತ ಶುರುವಾಯಿತು. ನೋಡಿ, ಇವಾಗ ಮುತ್ತಿನ ಪಲ್ಲಕ್ಕಿನೂ ಕೂಡ ರೆಡಿಯಾಗಿದೆ ಅದನ್ನು ಕೂರಿಸೋದಕ್ಕೆ. ಹಾಗೆ ನಿನ್ನೆ ನಡೆದಿರ್ತಕ್ಕಂಥ ತೇರು ಕೂಡ ಹಾಗೇ ಇದೆ. ಇದೆಲ್ಲ ಆದಮೇಲೆ ಲಿಂಗದ ಬೀರ ಕುಣಿತ, ಗೊಂಬೆ ಕುಣಿತ, ಕೀಲು ಕುದುರೆ ಕುಣಿತ, ನಂದಿ ಧ್ವಜ ಇವೆಲ್ಲ ಕುಣಿತಗಳು ಶುರುವಾದಮೇಲೆ ಕೋಡಮ್ಮನವರು ಕೂಡ ಪಲ್ಲಕ್ಕಿ ಮೇಲೆ ಹೋಗ್ತಾರೆ. ನೋಡಿ ಯಾವ ರೀತಿ ಕೋಡಮ್ಮನ ಈ ರೇಗ್ಸಿ ನೀವು ನೋಡ್ಬೋದು, ಅದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ. ಈಗ ಸದ್ಯಕ್ಕೆ ಫಸ್ಟು ಲಿಂಗದ ಬೀರು ಕುಣಿತ ನೋಡಿ.
ಮನುಷ್ಯರನ್ನ ರೇಗಿಸ್ತಾರೆ, ಅವರನ್ನ ಕೋಪ ಬರೆಸ್ತಾರೆ ಅಂತ ಗೊತ್ತಿತ್ತು. ಕೋಡಮ್ಮನಿಗೂ ಕೂಡ ರೇಗಿಸ್ತಾರೆ, ಕೋಪ ಬರೆಸ್ತಾರೆ ಅಂತ ನಿಮಗೆ ಗೊತ್ತಿತ್ತಾ? ಲಿಂಗದ ಬೀರು ಕುಣಿತ, ನಂದಿ ಧ್ವಜ ಎಲ್ಲ ಕುಣಿದ ಮೇಲೆ ನಮ್ಮ ಕೋಡಮ್ಮನ್ನು ಕೂಡ ರೇಗಿಸಿ ಪಲ್ಲಕ್ಕಿ ಮೇಲಾಗಲಿ ತೇರಿನ ಮೇಲಾಗಲಿ ಕಳಿಸೋದು. ಯಾವಾಗಲೂ ಕೂಡ ಎಷ್ಟು ಚೆನ್ನಾಗಿ ರೇಗಿಸ್ತಾರೆ ಅಂದರೆ ನಮಗಂತೂ ಅದನ್ನು ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಇವತ್ತು ಕೂಡ ಈ ರೀತಿಯಾಗಿ ಹೂವನ್ನೆಲ್ಲ ಅಲಂಕಾರದಲ್ಲಿ ಕುಣಿಸ್ಕೊಂಡು ಬಂದಮೇಲೆ ರೇಗ್ಸೋದಕ್ಕೆ ಶುರು ಮಾಡ್ತಾರೆ. ಅವ್ರ ಧ್ವನಿಯಲ್ಲೇ ಅದನ್ನು ಕೇಳಿದ್ರೆ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ ನಾನು ಹೇಳಿದ್ರೆ ನಿಮ್ಗೆ ಅಷ್ಟು ಹೇಗೆ ರೇಗಿಸ್ತಾರೆ, ರೇಗಿಸೋದು ಅಂದರೆ ಏನು, ಮನುಷ್ಯರನ್ನು ರೇಗಿಸ್ತಾರೆ, ದೇವ್ರನ್ನೂ ರೇಗಿಸ್ತಾರೆ, ಇವರೆಲ್ಲ ಸುಳ್ಳು ಹೇಳ್ತಾರೆ ಅಂತ ಅಂದ್ಕೊತೀರಾ? ಇಲ್ಲ, ಕೇಳಿ ಅವರೇ ಯಾವ ರೀತಿಯಾಗಿ ಕೋಡಮ್ಮನ್ನ ರೇಗಿಸಿ ಪಲ್ಲಕ್ಕಿ ಮೇಲೆ ಕಳಿಸ್ತಾರೆ ಅಂತ ಒಂದ್ಸಲಿ ನೋಡ್ಕೊಂಬನ್ನಿ.
ಕಣಿಗಾಲದ ಹೂವು ಕಳೆ ಇಲ್ಲವೆಂದು ಲಿಂಗವಂತರ ಮಗಳು ಬಂಗಾರದ ಕೆಂಪವ್ವ. ಗಾಳಿ ಓಟಾಳಮ್ಮ ಧರ್ಮರಾಜಿಗೆ. ಗಾಂಡೇವಿನಂಬು ಗಂಡುಗತ್ತೆ ಹಿಡಿದು ಶರಣೋ ಶರಣಮ್ಮ, ಭೂಮಿ ಶರಣಮ್ಮ, ಲೋಕ ಶರಣಮ್ಮ. ಮೂಡಿ ಬರುವ ಮೂಡಿ ಬರುವ ಮಣ್ಣಿನ ಕಣ ತೆಗೆಯುವ ಕಾಶಿಯೊಳಗೆ ಸೊಂದಲಿಂಗ ಮಾಡೋದು ಮಾತನಾಡೆ. ಅಮ್ಮ ಅಮ್ಮ ಶಕ್ತಿನ್ ಗಾಂಧಿ ನಂದಿ ಮಂಗಲಿ ಹೋಗೋರ್ ಗಾಡಿ ಬೀಗರ ಮನಗಳಿ ಅಮ್ಮ ನಂದನ ಹೊಟ್ಟೆವಾಡೆ.
ಪಲ್ಲಕ್ಕಿ ಮೇಲೆ ದೇವರು ಕೂತು ಉತ್ಸವ ಶುರುವಾಯಿತು. ಅಷ್ಟರಲ್ಲಿ ಅಂದರೆ 1:30 ಆಯಿತು. ಅಷ್ಟರಲ್ಲಿ varthur Santosh ಅವರು ಕೂಡ ಬಂದರು. ಅವರು ಬಂದದ್ದಕ್ಕೆ ಅಂದರೆ ಲೇಟಾಗಿ ಬಂದಿದ್ದಕ್ಕೆ ಕಾರಣ ಕೂಡ ಹೇಳ್ತಾ ವೇದಿಕೆ ಮೇಲೆ ಮಾತಾಡಿದ್ರು. ಅದೇನಂತ ಅಂದರೆ, ಈ ರೀತಿ madhuramma ನ ಜಾತ್ರೆಯಲ್ಲಿ ಆಗಿರ್ತಕ್ಕಂಥ ಅನಾಹುತ ಎಲ್ಲೂ ಕೂಡ ಆಗಬಾರ್ದು, ತುಂಬ ತೊಂದರೆ ಆಯಿತು, ಏನು ಅಷ್ಟು ಎತ್ತರದ ತೇರು ಮಾಡಿ ಅಂತ ಯಾವುದೇ ದೇವರು ಕೇಳಿರಲ್ಲ, ಅನುಕೂಲಕ್ಕೆ ತಕ್ಕಂತೆ ಹಾಗೆ ರೂಲ್ಸನ್ನು ಫಾಲೋ ಮಾಡಿಕೊಂಡು ನಾವು ನಮ್ಮ ದೇವರುಗಳನ್ನ ಆಚರಣೆ ಮಾಡಬೇಕು ಅಂತ ಅವರು ಹೇಳೋದಕ್ಕೆ ಶುರು ಮಾಡಿದ್ರು. ನಮಗೂ ಕೂಡ ಟೈಮ್ ಆಯಿತು, ಒಂದು ಸ್ವಲ್ಪ ನೋಡಿಕೊಂಡು ಮನೆ ಕಡೆ ಬಂದ್ವಿ. ಇನ್ನು ಇದು ಮಾರನೇ ಬೆಳಗ್ಗೆ ಅಂದರೆ ಸೋಮವಾರದ ವ್ಲಾಗು, ಮನೆಗೆ ಕೋಡಮ್ಮ ಬರುತ್ತಲ್ಲ, ಅದಕ್ಕೋಸ್ಕರ ನಾನು ಕೂಡ ಎಲ್ಲ ರೆಡಿ ಮಾಡಿಕೊಂಡು ತಾಯಿನ ಕಾಯ್ತಾ ಇದ್ದೆ. ತಿಂಡಿಗೆ ರೊಟ್ಟಿ ಮಾಡೋಣ ಅಂತೇಳಿ ನಮ್ಮ ಅತ್ತೆ ಅಂದರೆ ನಮ್ಮ ಅತ್ತೆಯವ್ರ ತಂಗಿ ಮತ್ತು ಅತ್ತಿಗೆ ಕೂಡ ಇನ್ನೂ ಇದ್ದರು. ಅವರು ಕೂಡ ಮನೆಗೆ ದೇವ್ರು ಬಂದೋದ್ಮೇಲೆ ಹೋಗ್ತೀವಿ ಅಂತೇಳಿ ಉಳ್ಕೊಂಡಿದ್ರು. ಅದಕ್ಕೋಸ್ಕರ ತಿಂಡಿಗೆ ರೊಟ್ಟಿ ಮತ್ತು ನಾನು ಸೊಪ್ಪಿನ ಪಲ್ಯ ಮಾಡಿದ್ದೆ. ಬೇಗ ಆಗುತ್ತೆ, ಆಮೇಲೆ ಬೇರೆ ಬೇರೆ ತಿಂಡಿಗಳನ್ನೆಲ್ಲ ಅಡುಗೆನೆಲ್ಲ ತಿಂದು ಬೇಜಾರಾಗಿದೆ, ಈ ರೀತಿ ರೊಟ್ಟಿ ಪಲ್ಯ ಆದರೆ ಚೆನ್ನಾಗಿರುತ್ತೆ ಅಂತಂದರು. ಅದಕ್ಕೋಸ್ಕರ ನಾನು ರೊಟ್ಟಿ ಮತ್ತು ಸೊಪ್ಪಿನ ಪಲ್ಯನ ರೆಡಿ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿಕೊಂಡು ಮಡ್ಲಕ್ಕಿಗೆ ತಾಯಿಗೆ ಕೂರಿಸೋದಕ್ಕೂ ಕೂಡ ಮಡಿ ಬಟ್ಟೆನೆಲ್ಲ ರೆಡಿ ಮಾಡಿಕೊಂಡು ತಿಂಡಿಗೂ ಅವ್ರಿಗೆಲ್ಲರಿಗೂ ಕೂಡ ತಿಂಡಿ ಕೊಟ್ಟೆ. ನಮ್ಮ ಮಾತಾಡ್ತಾ ಈ ರೀತಿಯಾಗಿ ಜಾತ್ರೆ ಬಗ್ಗೆ, ಹಾಗೆ ಬಿಸಿಲು ಮಳೆ ಬೇರೆ ಬಂತಲ್ಲ, ಈ ಟೈಮಲ್ಲಿ ಮಳೆ ಬಂದಿದೆ ಅಂತೇಳಿ ಎಲ್ಲರ ಬಗ್ಗೆನೂ ಮಾತಾಡಿಕೊಂಡು ತಿಂಡಿ ಮುಗಿಸಿದ್ವಿ ಅಂತ ಹೇಳ್ಬೋದು. ನೀವೆಲ್ಲ ಸಾಕಷ್ಟು ಜನ ನಿಮಗೆ ಅತ್ತೆ ಮಾವ ಇಲ್ವಾ ಅಂತ ಕೇಳ್ತಾ ಇದ್ರಿ. ನಮ್ಮ ಮಾವ ಇಲ್ಲ, 2001ರಲ್ಲಿ ಅವರು ತೀರೋಗಿದ್ದಾರೆ. ನಮ್ಮ ಅತ್ತೆಯವರಿದ್ದಾರೆ. ನಮ್ಮ ಅತ್ತೆಯವರು ನಿಮ್ಮ ಹತ್ರ ಇದ್ದಾರಾ ಅಂತಲೂ ಕೂಡ ಕೇಳ್ತಾ ಇದ್ದೀರಾ. ಹೌದು, ನಮ್ಮ ಹತ್ರ ಅಂತ ಅಂದರೆ ಅವ್ರಿಗಿಬ್ಬರು ಗಂಡು ಮಕ್ಕಳು, ಹಾಗೆ ಒಬ್ಬರು ಹೆಣ್ಮಗಳು. ಹೆಣ್ಮಗಳು ಕೂಡ ಇದೇ ಊರಲ್ಲಿರೋದ್ರಿಂದ ಮೂರು ಕಡೆಯೂ ಕೂಡ ಓಡಾಡ್ತಾ ಇರ್ತಾರೆ. ಒಂದೇ ತವ ಪರ್ಮನೆಂಟಾಗಿ ಏನಿರೋದಿಲ್ಲ, ಎಲ್ಲರ ಮನೇಲೂ ಕೂಡ ಇದ್ದಾರೆ. ಅದರಿಂದ ಎಲ್ಲ ವಿಡಿಯೋಗಳಲ್ಲೂ ಕೂಡ ಅವ್ರು ಕಾಣಿಸ್ಕೊಳೋದಿಲ್ಲ. ಅವ್ರಿಗೆಲ್ಲ ತಿಂಡಿ ಕೊಟ್ಟ ಮೇಲೆ ನಾನು ಸ್ನಾನ ಮುಗಿಸಿದ್ರಿಂದ ತಿಂಡಿ ಏನು ಮಾಡಲಿಲ್ಲ. ದೇವರು 11:30 12 ಗಂಟೆಗೆಲ್ಲ ಬಂದೋಗುತ್ತೆ. ದೇವರು ಬಂದೋದ್ಮೇಲೆ ತಿಂಡಿ ಮಾಡಿದ್ರಾಯ್ತು ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಅಂದರೆ ಮಡ್ಲಕ್ಕಿ ತೆಗೆದಿಟ್ಕೊಂಡು, ಹಣ್ಣು ಕಾಯಿನೂ ಎತ್ತಿಟ್ಕೊಂಡು, ಹಾಗೆ ಫಲಹಾರ ಮಾಡಬೇಕಿತ್ತು. ನಾನು ಫಲಹಾರನ ಪಂಚಫಲಹಾರನ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೈವೇದ್ಯಕ್ಕೆ ಅಂತ ಹೇಳಿ. ಹಾಗೆ ಇವಾಗ ಬಿಸಿಲುಗಾಲ ಇರೋದ್ರಿಂದ ಪಾಪ ಅವರು ಎಲ್ಲರ ಮನೇಲೂ ಕೂಡ ಫಲಹಾರ ಕೊಡ್ತಲೇ ಇರ್ತಾರೆ, ಎಲ್ಲದನ್ನು ಕೂಡ ತಿನ್ನೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಪಂಚಫಲಹಾರ ಆದರೆ ತಗೊಂಡು ಹೋಗ್ತಾರೆ ಅನ್ನೋ ಕಾರಣಕ್ಕೂ ಮತ್ತು ರಸಾಯನ ಮಾಡೋಣ ಅಂದ್ಕೊಂಡೆ, ಅಷ್ಟು ಬಾಳೆಹಣ್ಣು ಇರಲಿಲ್ಲ. ಅದಕ್ಕೋಸ್ಕರ ಪಂಚಫಲಹಾರನೇ ನೈವೇದ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಗೆಜ್ಬತ್ತಿ ನಾನಿವತ್ತು ತಾಯಿಗೆ ನಿಂಬೆಹಣ್ಣಿನ ದೀಪನೂ ಕೂಡ ಹಚ್ಚೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮನೆಗಳಿಗೆ ದೇವ್ರು ಬರುತ್ತೆ ಅಂತ ಅಂದ್ರೇ ನಮ್ಮ ಹೆಣ್ಮಕ್ಳಿಗೆ ಕೆಲಸ ಅಂತೂ ಡಬಲ್ ಆಗುತ್ತೆ. ಕೆಲಸದ ಜೊತೆ ಮನಸ್ಸು ಕೂಡ ಖುಷಿಯಾಗಿರುತ್ತೆ. ಏಕೆ ಅಂತ ಅಂದರೆ ಮನೇಲಿ ಏನಾದರೂ ಪಾಸಿಟಿವ್ ಎನರ್ಜಿಗಳು ನಡೀತಾ ಇದ್ದರೆ ಬೇರೆ ಬೇರೆ ಕಷ್ಟಗಳಾಗಲಿ ಬೇಜಾರುಗಳಾಗಲಿ ಇದ್ದಾಗ ಅವನ್ನ ಲೆಕ್ಕಕ್ಕೆ ಇಟ್ಕೊಳಲ್ಲ. ಈ ರೀತಿ ಪಾಸಿಟಿವ್ ಎನರ್ಜಿ ಇದ್ದಾಗ ಸ್ವಲ್ಪ ನೋವಾದರೂ ಕೂಡ ಖುಷಿಯಾಗಿರೋದಕ್ಕೆ ಪ್ರಯತ್ನ ಪಡ್ತೀವಿ. ಈ ರೀತಿ ದೇವರು ಮನೆಗೆ ಬಂದು ಹೋಗಿದ್ದಂತೂ ನನಗಂತೂ ಈ 3-4 ದಿನದಿಂದ ಫುಲ್ಲು ಸುಸ್ತಾಗಿ ನಿದ್ದೆ ಅಂತೂ ಇರಲೇ ಇಲ್ಲ 3 ದಿನದಿಂದ. ಆದರೂ ಕೂಡ ದೇವ್ರು ಬರುತ್ತೆ ಅಂತಂದರೆ ಅಷ್ಟು ಟೆನ್ಷನಲ್ಲಿ ನಿದ್ದೆ ಕೂಡ ಇರಲಿಲ್ಲ, ಸಾಕು ಕೂಡ ಆಗಲಿಲ್ಲ. ದೇವ್ರು ಬಂದು ಹೋದ್ಮೇಲೆ ಸಂಜೆಗೆ ಎಷ್ಟೊತ್ತಿಗೆ ತಲೆ ಹಾಕೋಣ ಅನ್ನಂಗಾಗಿತ್ತು. ಯಾಕೆಂತಂದರೆ ಮನಸ್ಸಲ್ಲಿ ಅದು ಖುಷಿ ಇತ್ತಲ್ಲ, ಎಷ್ಟೇ ಸಾಕಾಗಿದ್ರೂ ಕೂಡ ಅದನ್ನೆಲ್ಲ ನೆನಪಿಸ್ಲೇ ಇಲ್ಲ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ನನ್ನ ವಾಯ್ಸ್ ಕೇಳಿಸ್ಕೊಂಡ್ರೆ ನಿಮಗೆ ಗೊತ್ತಾಗ್ಬೋದು ಸ್ವಲ್ಪ ಕೆಮ್ಮು ಕೂಡ ಆಗಿದೆ ಅದಕ್ಕೋಸ್ಕರ. ಇನ್ನೇನು ಎಲ್ಲ ರೆಡಿ ಆಯಿತು. ದೇವರು ಅಷ್ಟರಲ್ಲಿ ಸೌಂಡ್ ಆಗೋಕ್ಕೆ ಹಿಡೀತು. ಅಂದರೆ ಇನ್ನೂ ಮನೆಗಳೆಲ್ಲ ಹಿಂದಗಡೆ ಇದ್ವಲ್ಲ, ಹತ್ರ ಬಂದಾಗ ಗೊತ್ತಾಗುತ್ತೆ ಅಂತೇಳಿ ಕಾಯ್ತಾ ಇದ್ವಿ. ದೇವರಿಗೆ ದೀಪಕ್ಕೆ ನಾನು ಇವತ್ತು ಸಪ್ತುಪ್ಪನ ಕಾಯಿಸಿ ಬಿಡ್ತಾಯಿದ್ದೀನಿ. ಅಂದರೆ ನಿಂಬೆಹಣ್ಣಿನ ದೀಪಕ್ಕೆ ಬತ್ತಿ ಹಚ್ಚುತ್ತಾ ಇದ್ನಲ್ಲ, ಅದಕ್ಕೆ ಬೆಣ್ಣೆನ ಕಾಯಿಸಿ ತುಪ್ಪನ ಮಾಡಿ, ಅಂದರೆ ಸಪ್ತುಪ್ಪ ಅಂತೀವಲ್ಲ ಅದನ್ನು ಕಾಯಿಸಿ ಅದಕ್ಕೆ ಅದ್ದಿ ಇಟ್ಟರೆ ನೀಟಾಗಿ ಉರಿಯುತ್ತೆ. ಆಮೇಲೆ ಸಪ್ತುಪ್ಪದಿಂದ ನಿಂಬೆಹಣ್ಣಿನ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು, ನಮಗೆಲ್ಲ ಗೊತ್ತಿದೆಯಲ್ಲ. ಅದೆಲ್ಲ ರೆಡಿ ಆದಮೇಲೆ ನಾನು ಕಡಲೆ ಬೀಜ ಮತ್ತು ಎಳ್ಳು ಅದನ್ನೆಲ್ಲ ಹುರಿದು ಫಲಹಾರಕ್ಕೂ ಕೂಡ ರೆಡಿ ಮಾಡಿದೆ. ಅಂದರೆ ಸೋಮವಾರ 1:15 ಆಯಿತು ನಮ್ಮ ಮನೆಗೆ ದೇವರು ಬರೋದ್ರೊಳಗಡೆ. ಅಷ್ಟರಲ್ಲಿ ನಾನು ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಂಡು ದೇವ್ರಿಗೋಸ್ಕರ ಕಾಯ್ತಾ ಇದ್ದೆ ಅಂತ ಹೇಳ್ಬೋದು. ಪ್ರತಿ ವರ್ಷವೂ ಕೂಡ ಬೆಳಗ್ಗೆ ಎದ್ದ ತಕ್ಷಣವೇ ನಾನು ಬಾಗಿಲಿಗೆಲ್ಲ ನೀರು ಹಾಕಿ rangoli ಬಿಡ್ತಾಯಿದ್ದೆ ದಾರಿಗೆಲ್ಲ. ಆದರೆ ಈ ಸಲ ತಿಂಡಿದ್ದು ಸ್ವಲ್ಪ ಅರ್ಜೆಂಟ್ ಇತ್ತಲ್ಲ, ಅದಕ್ಕೋಸ್ಕರ ಒಳಗಡೆ ಕೆಲಸನೆಲ್ಲ ಮುಗಿಸಿದ ಮೇಲೇ ನಾನು ದೇವ್ರು ಬರೋ ಮುಂದಗಡೆನೇ ಬಾಗಿಲಿಗೆಲ್ಲ ನೀರು ಹಾಕಿ rangoli ನ ಬಿಟ್ಟೆ. ಈ ರೀತಿ ದೇವ್ರು ಬರೋದಾಗಲಿ ಹಬ್ಬಗಳಾಗಲಿ rangoli ನ ಬಿಟ್ಟರೆ ಅದೊಂದು ಹಬ್ಬದ ಮೆರುಗಾಗಲಿ, ದೇವ್ರು ಬರುತ್ತೆ ಅನ್ನೋದು ಸಂಕೇತ ಆಗಲಿ, ದಾರಿಗೆಲ್ಲ rangoli ಬಿಟ್ಟರೆ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲ ಆದಮೇಲೆ ಮನೆಯವ್ರ ಚಿಕ್ಕಮ್ಮನಿಗೆ ಯಾಕೋ ಸ್ವಲ್ಪ ಕೆಮ್ಮಾಗಿತ್ತು. ಅವರೊಂದು ಹೋಮ್ ರೆಮಿಡಿ ಹೇಳಿದ್ರು ಕೆಮ್ಮಿಗೆ, ಅವರು ಮಾಡಿಕೊಡೋದನ್ನ ಸ್ವಲ್ಪ ಕೆಮ್ಮು ಜಾಸ್ತಿ ಆಗಿದೆ ಅಂತ ಹೇಳಿ ಅಂದು ಮಾಡೋಣ ಅಂತ ಹೋದ್ನಲ್ಲ. ನಿಮಗೂ ಯಾರಿಗಾದ್ರೂ ಉಷ್ಣಕ್ಕೆ ಅಂದರೆ ಹೀಟ್ ಆದಾಗ ಕೆಮ್ಮು ಬರುತ್ತಲ್ಲ, ಅದಕ್ಕೆ ಈ ರೆಮಿಡಿನ ಮಾಡಿಕೊಂಡ್ರೆ ಕೆಮ್ಮು ತುಂಬ ಬೇಗನೆ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ಅದೇನಂತಂದರೆ ಈರುಳ್ಳಿನ ಒಂದು ಅಥವಾ ಮೀಡಿಯಮ್ ಗಾತ್ರದ ಒಂದು ಈರುಳ್ಳಿಗೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕಿ ಫ್ರೈ ಮಾಡಿ ಚೆನ್ನಾಗಿ ಬಾಡಿಸಿದ ಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆನ ಹಾಕಿ ತಿಂದರೆ, ಅಂದರೆ 3 ದಿನ, ಒಂದು ದಿನ ಒಂದು ಸರಿ ಆಯಿತು, ಇಲ್ಲ ದಿನ 2 ಸರಿ ಆಯಿತು, ತಿಂದರೆ ಬೇಗನೆ ಉಷ್ಣಕ್ಕಾಗಿದ್ದರೆ ಕೆಮ್ಮು ಬೇಗ ಕಡಿಮೆ ಆಗುತ್ತೆ ಅಂತ ಹೇಳಿದರು. ಈ ರೆಮಿಡಿ ಯಾರಿಗಾದ್ರೂ ಉಪಯೋಗ ಆಗುತ್ತೆ ಅಂತೇಳಿ ಕ್ಲಿಪ್ನ ಸೇರಿಸಿದೆ. ಅಷ್ಟರಲ್ಲಿ ದೇವ್ರು ಬಂದಿದ್ದು ಸೌಂಡ್ ಆಯಿತು. ಬೇಗ ಹೋಗಿ ಕಾಲಿಗೆ ನೀರು ಹಾಕಿದ್ದೀನಿ.
ದೇವರು ಬಂದು ಮನೇಲಿ ಕೂತ್ಕೊಂಡ ತಕ್ಷಣವೇ ಪಾಸಿಟಿವ್ ಎನರ್ಜಿ ಬಿಲ್ಡ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಅಷ್ಟರಲ್ಲಿ ಎಲ್ಲದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಅವಳಿಗೋಸ್ಕರನೇ ಕಾಯ್ತಿದ್ರಿಂದ ಎಲ್ಲದನ್ನು ತಂದು ಇಟ್ಕೊಂಡು ಪೂಜೆ ಶುರು ಮಾಡಿದೆ. ಎಲ್ಲರ ಮನೆಯೂ ಇದೇ ರೀತಿ, ಎಲ್ಲರ ಮನೇಲೂ ಮಿನಿಮಮ್ ಅಂದರೆ ಒಂದು 20 ನಿಮಿಷ ಅರ್ಧ ಗಂಟೆ ಆದೇ ಆಗುತ್ತೆ. ಏಕೆಂದರೆ ಮನೇಲಿರೋರೆಲ್ಲರೂ ಕೂಡ ಪೂಜೆ ಮಾಡಿ ಮಂಗಳಾರತಿ ತೊಗೊಂಡು ಫಲಹಾರ ಹಂಚಿ ಈ ರೀತಿ ನೈವೇದ್ಯ ಮಾಡಿ ಹಾಗೇ ಆಗುತ್ತೆ. ನಮ್ಮೂರಲ್ಲಿ ದೇವರು ಈ ಥರ ಒಂದು ವಾರ, ಹೆಚ್ಚು ಕಡಿಮೆ ಒಂದು ವಾರ ಓಡಾಡುತ್ತೆ. ನಂತರ ಬೇರೆ ಬೇರೆ ಊರುಗಳೆಲ್ಲ ಒಕ್ಲುಗಳಿದೆಯಲ್ಲ ಅಲ್ಲಿಗೂ ಕೂಡ ಹೋಗುತ್ತೆ. ಒಟ್ಟಿನಲ್ಲಿ ಯುಗಾದಿ ಹಬ್ಬದವರೆಗೂ ಕೂಡ ಇದೇ ರೀತಿ ದೇವರು ಎಲ್ಲರ ಮನೆಗೂ ಎಲ್ಲ ಊರಿಗೂ ಕೂಡ ಮಡ್ಲಕ್ಕಿಗೆ ಹೋಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಕೂತಿದ್ಲು. ಅವ್ರಿಗೆ ದೀಪಸ್ತಂಭನ ಹಚ್ಚಿ ಫಸ್ಟು ದೀಪನ ಪೂಜೆ ಮಾಡಿ ನಂತರ ತಾಯಿನೂ ಕೂಡ ಪೂಜೆ ಮಾಡಿದೆ. ಪ್ರತಿ ವರ್ಷವೂ ಕೂಡ ಇದೇ ರೀತಿ ಬರುತ್ತೆ. ಈ ವರ್ಷ ಆಲ್ರೆಡಿ 2 ಸತಿ ಬಂದಿದೆ. ಯಾಕೆ ಅಂತಂದರೆ ದೇವಸ್ಥಾನದ ಓಪನ್ ಇದ್ದಿದ್ದರಿಂದ ಆ ಟೈಮಲ್ಲೂ ಕೂಡ ಎಲ್ಲ ಮನೆಗಳಿಗೂ ಕೂಡ ಮಡ್ಲಕ್ಕಿಗೆ ಹೋಗಿದ್ಲು. ಈ ವರ್ಷ 2 ಸತಿ ಬಂದಂಗಾಗಿದೆ. ನಮ್ಮ ಮನೇಲಿ ಅಂತ ಅಲ್ಲ, ನಮ್ಮೂರಲ್ಲಿ ಪ್ರತಿನಿತ್ಯ ಬಡಿಯೋ ಸೌಂಡು ಕೇಳಿಸ್ತಲೇ ಇರುತ್ತೆ. ಏನೋ ಬಡಿತಾ ಇದ್ದಾರಲ್ಲ ತಾಯಿ, ಎಲ್ಲೋ ಹೋಗಿದ್ಲೇನೋ ಅಂತ. ಯಾಕೆ ಅಂತ ಅಂದರೆ ಒಕ್ಲುಗಳು ತುಂಬ ಜಾಸ್ತಿ ಇರೋದ್ರಿಂದ ಅವರು ಹರಕೆ ಕೊಟ್ಕೊಂಡು ಕರ್ಕೊಂಡು ಹೋಗ್ತಲೇ ಇರ್ತಾರೆ. ಖಂಡಿತವಾಗ್ಲೂ ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ನೋಡಿಲ್ಲ ಅಂತ ಅಂದರೆ ಅಕಸ್ಮಾತ್ ನೋಡಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ನಮ್ಮೂರಿಗೆ ಬಂದು ತಾಯಿಯನ್ನು ನೋಡಿ. ಯಾಕೆಂದರೆ ನಿಮಗೂ ಕೂಡ ತಾಯಿ ಒಳ್ಳೇದು ಮಾಡೇ ಮಾಡ್ತಾಳೆ. ಇವಾಗ ಮಂಗಳಾರತಿನೂ ಕೂಡ ಮಾಡ್ತಾಯಿದ್ದೀವಿ. ಆಲ್ರೆಡಿ ಪೂಜೆ ಫೈನಲ್ ಹಂತಕ್ಕೆ ಬಂದಿದೆ. ಏಕೆ ಅಂತ ಅಂದರೆ ಎಲ್ಲರ ಮನೆಗೂ ಹೋಗ್ಬೇಕು. ಅವರಿಷ್ಟು ಸಮಾಧಾನವಾಗಿ ಪೂಜೆ ಮಾಡಿಕೊಂಡು ವಿಡಿಯೋ ಮಾಡ್ತಾಯಿದ್ರೆ ಬೇರೆ ಕಡೆ ಹೋಗೋದಕ್ಕೆ ಅವ್ರಿಗೂ ಕೂಡ ಟೈಮ್ ಆಗುತ್ತೆ ಅಂತ ಹೇಳಿ ನಾನು ಕೂಡ ಅರ್ಜೆಂಟಿಗೆ ಎಲ್ಲದನ್ನು ಕೂಡ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೀರೆ ಅಂತೂ ಅಷ್ಟು ನೀಟಾಗಿ ಉಡಿಸ್ತಾರೆ, ಎಷ್ಟು ಒಂದು ಸ್ವಲ್ಪನೂ ಕೂಡ ಅಲ್ಲಾಡಲ್ಲ. ಅದು ಎಷ್ಟು ಸರಿ ಕುಣಿದ್ರೂ ಕೂಡ ಒಂದು ಒಡವೆ ಆಗಲಿ ಒಂದು ಹೂವಾಗಲಿ ಅಷ್ಟು ಚೆನ್ನಾಗಿ ಮುಡಿಸ್ತಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಎದ್ದು ಬರ್ತಾಳೇನೋ ತಾಯಿ ಅನ್ನೋ ರೀತಿ ಕಾಣಿಸ್ತಾ ಇದ್ಲು. ದೇವರು ಮನೆಗೆ ಬಂದರೂ ಕೂಡ ಒಂದು ಬೇಜಾರಿತ್ತು. ಅದೇನಂತ ಅಂದರೆ ನನ್ನ ಮಗ ಪ್ರತಿ ವರ್ಷವೂ ಕೂಡ ಜಾತ್ರೆ ಟೈಮಲ್ಲಿ ಬರ್ತಿದ್ದ, ಅಂದರೆ ದೇವ್ರ ಮನೆಗೆ ಬಂದಾಗೆಲ್ಲ ಇರ್ತಿದ್ದ. ಈ ವರ್ಷ ಅವ್ನು ಬಂದಿರಲಿಲ್ಲ. ಕಾರಣ ಏನಂತಂದರೆ ಅವನಿಗೆ ಮಿಡ್ ಟರ್ಮ್ ಎಕ್ಸಾಮ್ ಇತ್ತು, ಅದಕ್ಕೋಸ್ಕರ ಬರೋಕ್ಕಾಗಲಿಲ್ಲ. ಅವನು ಇದ್ದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಕೂಡ ಅನ್ನಿಸ್ತಾ ಇತ್ತು. ಎಲ್ಲರೂ ಕೂಡ ಪೂಜೆ ಎಲ್ಲ ಆದಮೇಲೆ ಮಂಗಳಾರತಿ ತೊಗೊಂಡ್ವಿ. ಅಂದರೆ ನಮ್ಮ ಅತ್ತೆಯವರು ತಂಗಿಯವರು ಎಲ್ಲ ಇದ್ರಲ್ಲ, ನಮ್ಮ ನಾದಿನಿ ಕೂಡ ಬರೋಕ್ಕಾಗಲಿಲ್ಲ. ಯಾಕೆಂತಂದರೆ ನಮ್ಮ ಮನೆ ಎಲ್ಲ ಆದಮೇಲೆ ಇನ್ನೊಂದು 2-3 ಮನೆ ಇರೋದು ಅವ್ರ ಮನೆಗೆ ಹೋಗೋದಕ್ಕೆ, ಅದಕ್ಕೋಸ್ಕರ ಇಲ್ಲಿ ಬಂದು ಅಲ್ಲಿ ಹೋಗಿ ರೆಡಿ ಮಾಡ್ಕೊಳಕ್ಕಾಗೋದಿಲ್ಲ ಅಂತೇಳಿ ಅವರು ಬಂದಿರಲಿಲ್ಲ. ನಮ್ಮ ಅತ್ತೆನೂ ಕೂಡ ಸ್ವಲ್ಪ ಲೇಟಾಗಿ ಬಂದರು. ಅಷ್ಟರಲ್ಲಿ ಪೂಜೆ ಎಲ್ಲ ಆಗಿತ್ತು, ದೇವರೆಲ್ಲ ಹೊರಟಿತ್ತು. ಅವರಂತೂ ತುಂಬ ಅರ್ಜೆಂಟಲ್ಲಿರ್ತಾರೆ. ನಾವು ನಿಧಾನ ನಿಧಾನ ಅಂದರೂ ಕೂಡ ಅವರು ಇಷ್ಟು ಬಿಸಿಲಲ್ಲಿ ಟೈಮಾಗೋಗುತ್ತೆ ಟೈಮಾಗೋಗುತ್ತೆ ಅಂತಲೇ ಇರ್ತಾರೆ. ಅಷ್ಟರಲ್ಲಿ ಎಲ್ಲರಿಗೂ ಕೂಡ ಫಲಹಾರನೂ ಕೂಡ ಕೊಡೋದಕ್ಕೆ ಶುರು ಮಾಡಿದ್ರು ನಮ್ಮ ಮನೆಯವರು. ನಾನು ಕೂಡ ತಾಯಿಗೆ ಆಶೀರ್ವಾದ ಪಡ್ಕೊಳ್ಳೋಣ ಅಂತ ಹೇಳಿ ಆಶೀರ್ವಾದನೂ ಅಂದರೆ ಅಡ್ಡ ಬಿದ್ದು, ನಮ್ಮ ಕಡೆ ಆಶೀರ್ವಾದ ತಾಯಿ ನಮ್ಮ ಮೇಲಾಸು ಹೋದರೆ ಆಶೀರ್ವಾದ ಮಾಡ್ದಂಗೆ ಅನ್ನೋ ಲೆಕ್ಕ. ನಾನು ತಾಯಿಗೆ ಈ ರೀತಿ ತಾಯಿ ಹೊರಟಾಗ ಉದ್ದಕ್ಕೆ ಆ ತಾಯಿ ನನ್ನ ಮೇಲಾಸು ಹೋಗಲಿ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಬಾಗಿಲಲ್ಲಿ ನಾನು ಅಡ್ಬಿದ್ದೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ತಾಯಿ ಆಶೀರ್ವಾದ ನನಗೆ ಸಿಕ್ತು ಅನ್ನೋವಷ್ಟೇ ಖುಷಿಯಾಗುತ್ತೆ. ಈ ರೀತಿಯಾಗಿ ನಮ್ಮನೆಗೆ ತಾಯಿಯನ್ನು ಕರೆದು ಕಳಿಸಿದ್ವಿ. ಈ ರೀತಿ 3 ದಿನ ನಮ್ಮೂರಲ್ಲಿ ತಾಯಿ ಜಾತ್ರೆ, ತಾಯಿ ಉತ್ಸವ ಅಂತೂ ಆಯಿತು. ತುಂಬ ಚೆನ್ನಾಗಿ ಕೋಡಮ್ಮನ ಜಾತ್ರೆ ಅಂತೂ ಮುಗಿಸ್ದ್ವಿ. ನಿಮಗೆ ಈ ವ್ಲಾಗ್ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೀವು ಕೂಡ ನಮ್ಮೂರ ಜಾತ್ರೆಗೆ ಬಂದಷ್ಟೇ ಖುಷಿಯಾಗಿದೆ ಅಂತ ನಾನು ತಿಳ್ಕೊತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನದಲ್ಲಿ ಬರೋ ಕಷ್ಟಗಳನ್ನ ನಗ್ನಾಗ್ತಾ ಎದುರಿಸ್ತಾ ಇರಿ ಅಂತ ಹೇಳ್ತಾ ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. Take care, bye.